ಸಮಂತಾ ರುತ್ ಪ್ರಭು ಎರಡನೇ ಮದುವೆಯಾಗಿದ್ದಾರೆ. ಮೊದಲಿಗೆ ಅಕ್ಕಿನೇನಿ ನಾಗಾರ್ಜುನ ಸೊಸೆಯಾಗಿದ್ದ ಸಮಂತಾ ಈಗ ರಾಜ್ ನಿಡುಮೋರು ಪತ್ನಿ. ಫ್ಯಾಮಿಲಿ ಮ್ಯಾನ್ ಸರಣಿಯ ನಿರ್ದೇಶಕರಲ್ಲಿ ಒಬ್ಬರಾದ ರಾಜ್ ನಿಡುಮೋರು ಅವರೊಂದಿಗೆ ಮರಳಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಸಮಂತಾ. ರಾಜ್ ಅವರಿಗೂ ಇದು ಎರಡನೇ ಮದುವೆ. ಫ್ಯಾಮಿಲಿ ಮ್ಯಾನ್ ಟೂನಲ್ಲಿ ಸಮಂತಾ ನಟಿಸೋದಕ್ಕೆ ಶುರು ಮಾಡಿದಾಗ ಸಮಂತಾ ನಾಗಚೈತನ್ಯ ಅವರ ಪತ್ನಿಯಾಗಿದ್ದರು. ರಾಜ್ ನಿಡುಮೋರು ಅವರು ಶ್ಯಾಮಿಲಿ ಜೊತೆ ದಾಂಪತ್ಯ ಜೀವನ ನಡೆಸ್ತಾ ಇದ್ರು. ಫ್ಯಾಮಿಲಿ ಮ್ಯಾನ್ ಟೂ ರಿಲೀಸ್ ಆದ ಮೇಲೆ ಇಬ್ಬರು ಡಿವೋರ್ಸ್ ತಗೊಂಡ್ರು. ಈಗ ಇಬ್ಬರು ಸತಿಪತಿಯಾಗಿದ್ದಾರೆ. ವಿಶೇಷ ಅಂದರೆ ಇಬ್ಬರು ಭೂತಶುದ್ಧಿ ವಿವಾಹವಾಗಿರೋದು. ಭೂತಶುದ್ಧಿ ವಿವಾಹ ಅಂದರೆ ಅದೇನು ಅಕರಾಳ ವಿಕಾರಳ ಪದ್ಧತಿ ಇರಬಹುದು, ನಿಷಿದ್ಧ ಮದುವೆ ಇರಬಹುದು ಅಂತ ಅಂದುಕೊಂಡ್ರೆ ಅದು ತಪ್ಪು. ಭೂತಶುದ್ಧಿ ವಿವಾಹ ಅಂದರೆ ಮದುವೆಯಾಗೋ ಮೊದಲು ದಂಪತಿಗಳು ತಮ್ಮ ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸುವ ಒಂದು ಯೋಗಿಕ ಆಚರಣೆ. ಪಂಚಭೂತ ಅಂದರೆ ಭೂಮಿ, ನೀರು, ಗಾಳಿ, ಬೆಂಕಿ ಮತ್ತು ಆಕಾಶ. ಅವುಗಳ ಮೂಲಕ ದೇಹ ಮತ್ತು ಮನಸ್ಸನ್ನು ಶುದ್ಧೀಕರಿಸಿಕೊಂಡು ಮಾಡುವ ಆಚರಣೆಯೇ ಭೂತಶುದ್ಧಿ ವಿವಾಹ. ವಿವಾಹ ಅಂದರೆ ಅದು ದೇಹಗಳಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಅದು ಆತ್ಮಗಳಿಗೂ ಸಂಬಂಧಪಟ್ಟಿದ್ದು. ಎರಡು ಆತ್ಮಗಳು ಒಂದರೊಳಗೆ ಒಂದು ಒಂದಾಗುವ ಪ್ರಕ್ರಿಯೆ. ಯೋಗದಲ್ಲಿ ಇಂತಹ ಪದ್ಧತಿ ಹಿಂದಿನಿಂದಲೂ ಇದೆ. ಈಗಿನವರಲ್ಲಿ ಬಹುತೇಕರಿಗೆ ಇದರ ಅರಿವಿಲ್ಲ. ಭೂತಶುದ್ಧಿಯಲ್ಲಿ ದೇಹವನ್ನಷ್ಟೇ ಅಲ್ಲ, ಮನಸ್ಸು, ಭಾವನೆಗಳು, ಆತ್ಮವನ್ನು ಒಂದಾಗಿಸುವ ಪದ್ಧತಿ ಇದೆ ಎನ್ನುತ್ತಾರೆ ಸದ್ಗುರು. ಸಮಂತಾ ಮತ್ತು ರಾಜ್ ನಿಡುಮೋರು ನಡುವೆ ನಡೆದಿರುವುದು ಇದೇ ಯೋಗ ಪದ್ಧತಿಯ ಮದುವೆ. ಈ ಮದುವೆಯಲ್ಲಿಯೂ ಧ್ಯಾನ, ಮಂತ್ರಪಠಣ, ಹೋಮದ ವಿಧಿವಿಧಾನಗಳನ್ನೇ ಬಳಸ್ತಾರೆ. ಸಾಮಾನ್ಯವಾಗಿ ಲಿಂಗ ಭೈರವಿ ಆಲಯಗಳಲ್ಲಿ ಈ ವಿವಾಹ ಮಾಡ್ತಾರೆ. ಸಮಂತಾ ಈಶಾ ಸದ್ಗುರು ಆಶ್ರಮದಲ್ಲಿ ಈ ಮದುವೆ ಮಾಡಿಕೊಂಡಿದ್ದಾರೆ. ಸಮಂತಾ ಮೂಲತಃ ಕ್ರಿಶ್ಚಿಯನ್. ಮೊದಲ ಬಾರಿ ನಾಗಚೈತನ್ಯ ಜೊತೆ ಮದುವೆಯಾದಾಗ ಹಿಂದೂ ಮತ್ತು ಕ್ರಿಶ್ಚಿಯನ್ ಎರಡೂ ಸಂಪ್ರದಾಯಗಳಲ್ಲಿ ಮದುವೆಯಾಗಿದ್ದರು. ಈ ಬಾರಿ ಬಹುತೇಕ ಹಿಂದೂಗಳೇ ಮರೆತು ಹೋಗಿದ್ದ ಭೂತ ಶುದ್ಧಿ ವಿವಾಹದ ಮೂಲಕ ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ರಾಜ್ ಅವರಿಗೆ ಈಗ ಐವತ್ತು ವರ್ಷ, ಸಮಂತಾಗೆ ಮೂವತ್ತೆಂಟು ವರ್ಷ. ಇಬ್ಬರ ಮಧ್ಯೆ ಹನ್ನೆರಡು ವರ್ಷ ಗ್ಯಾಪ್.